ಇವತ್ತು ನಾವು ನಮ್ಮ ಹೊಸಕೋಟೆ ನಗರದಲ್ಲಿ ದೇವಗಾಣಿಗ ಒಂಟೆತ್ತು ಗಾಣಿಗ ಸಮುದಾಯದ ಒಂದು ರಾಜ್ಯ ಮಟ್ಟದ ಸಮಾಜದ ಸಮಾವೇಶ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮನ ಇವತ್ತು ಸಮಾಜದ ಎಲ್ಲ ಪ್ರತಿನಿಧಿಗಳು ಬಂದು ಮನವಿ ಮಾಡಿ ಇಲ್ಲಿ ನಾವು ಮಾಡ್ಕೊಳ್ತೀವತ್ತರು. ನಾವು ಅತ್ಯಂತ ಸಂತೋಷದಿಂದ ಆ ಒಂದು ಸಮಾರಂಭಕ್ಕೆ, ಸಭೆಗೆ, ಪ್ರತಿಭಾ ಪುರಸ್ಕಾರಕ್ಕೆ ಯಾವ್ಯಾವ ಥರದಲ್ಲಿ ಸಹಕಾರ ಕೊಡಬೇಕೋ ಅವೆಲ್ಲಕ್ಕೂ ಕೂಡ ನಾವು ತಯಾರಾಗಿದ್ದೀವಿ. ಈ ರೀತಿಯಾದಂಥ ಸಣ್ಣ ಒಂದು ಸಂಖ್ಯೆಯಲ್ಲಿರ್ತಕ್ಕಂಥ ಹಿಂದುಳಿದ ಸಮುದಾಯಗಳಿಗೆ ನಾವು ಮುಖ್ಯವಾಹಿನಿಗೆ ತರಂಥದ್ದು ನಮ್ಮೆಲ್ಲರ ಆಶಯ ಕೂಡ ಇರುತ್ತೆ ಮತ್ತು ಸರ್ಕಾರದ ಜವಾಬ್ದಾರಿ ಕೂಡ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ಅದಕ್ಕೆ ಭಾಗವಹಿಸ್ತೀನಿ, ಸಹಕಾರ ಕೊಡ್ತೀನಿ ಅಂತೇಳಿ ಇವತ್ತು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದೀವಿ. ರಾಜ್ಯದ ಹಿರಿಯ ಮುಖಂಡರುಗಳಿರ್ತಕ್ಕಂಥ, ಸಮಾಜದ ಮುಖಂಡರಾಗಿರ್ತಕ್ಕಂಥ ನಮ್ಮ ಸುದರ್ಶನನ್ನವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಮತ್ತು ಜಯಪ್ರಕಾಶ್ ಹೆಗಡೆ ಸಾಹೇಬರು ಕೂಡ ಮಾಜಿ ಶಾಸಕರು, ಸಚಿವರು, ಸಂಸದರು, ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷರು ಕೂಡ ಆಗಿದ್ರು. ಅವರು ಈ ಸಮುದಾಯದ ಒಂದು ಸಭೆಗೆ ಬಂದು ಭಾಗವಹಿಸಿ ಒಂದೊಳ್ಳೆ ಮಾತುಗಳನ್ನ ಹೇಳಿದರೆ, ಸಮಾಜನ ಯಾವ ರೀತಿಯಲ್ಲಿ ನಾವು ಮುಖ್ಯವಾಹಿನಿಗೆ ತರಬೇಕು, ಹಿಂದುಳಿದವ್ರನ್ನ ಯಾವ ರೀತಿಯಲ್ಲಿ ನಾವು ಮೇಲಕ್ಕೆ ತರಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಅದರಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸುಮಾರೊಂದು 80-90ಕ್ಕೂ ಹೆಚ್ಚು ಮಕ್ಕಳು ಇವತ್ತೇನು 10ನೇ ತರಗತಿ ಮತ್ತು PUCಯಲ್ಲಿ ಒಳ್ಳೆ ಫಲಿತಾಂಶಗಳನ್ನ ಪಡ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮನೂ ಕೂಡ ಹಮ್ಮಿಕೊಂಡಿದೆ. ಮತ್ತು ಸಮುದಾಯದ ಕಡೆಯಿಂದ ಒಂದು ಮನವಿ ಮಾಡಿದ್ದಾರೆ, ಅವ್ರಿಗೆಲ್ಲಾದರೂ ಒಂದು ಸಮುದಾಯ ಭವನಕ್ಕೋಸ್ಕರ ಆಗಿರ್ಬೋದು, ಮಕ್ಕಳು ಓದೋದಕ್ಕೋಸ್ಕರ ಒಂದು ಹಾಸ್ಟೆಲ್ ಆಗಿರ್ಬೋದು, ಒಂದು ಮಾಡಿಕೊಡ್ರಿ ಅಂತ ಮನವಿ ಮಾಡಿದ್ದಾರೆ. ಅವೆಲ್ಲವನ್ನೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಸಮುದಾಯದ ಪರವಾಗಿ ಮಾಡ್ಕೋತೀವಿ. ಯಾಕಂದರೆ ದೊಡ್ಡ ಸಂಖ್ಯೆಯಲ್ಲಿ ಒಂದು ದೇವಗಾಣಿಗ ಸಮುದಾಯ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ ಗ್ರಾಮಾಂತರ ಮತ್ತು ಗಡಿ ಭಾಗದಲ್ಲಿರ್ತಕ್ಕಂಥ ಆಂಧ್ರ ಪ್ರದೇಶದಲ್ಲಿರೋಂಥವ್ರಿಗೆ ಎಲ್ಲರಿಗೂ ಕೂಡ ಅನುಕೂಲ ಆಗಂಥ ಜಾಗ ಹೊಸಕೋಟೆ ಆಗಿರೋದ್ರಿಂದ ಎಲ್ಲಾದರೂ ಜಾಗನ ಗುರುತಿಸಿ ಅವ್ರಿಗೆ ಮಾಡ್ಕೊಡೋಂಥ ಕೆಲಸ ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಆಶ್ವಾಸನೆ ಕೊಡ್ತೀನಿ.
ಈ ದಿನ ದಿನಾಂಕ 24/8/2025ರ ಕರ್ನಾಟಕ ರಾಜ್ಯ ದೇವಗಾಣಿಗರ ಕ್ಷೇಮಾಭಿವೃದ್ಧಿ ಸಂಘ ಒಂದು ಎರಡನೇ ವಾರ್ಷಿಕ ಸಮಾರಂಭವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ SSLC ಹಾಗೂ PUCಯಲ್ಲಿ 90% ಅಂಕಗಳಿಗಿಂತ ಮೇಲ್ಪಟ್ಟು ಯಾರು ನಮ್ಮ ದೇವಗಾಣಿಗರ ಬಂಧುಗಳ ಮಕ್ಕಳು ವಿದ್ಯಾರ್ಥಿಗಳು ಗಳಿಸಿದ್ದಾರೆ ಅವರಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ, ಹಾಗೆಯೇ ಸಮಾಜದ ಒಂದು ಇವತ್ತು ಸರ್ವಸದಸ್ಯರ ಸಭೆಯನ್ನು ಅಂತ ಕರಿಬೋದು ಇದನ್ನು ಇವತ್ತು ಇಲ್ಲಿ ಹೊಸಕೋಟೆ ಪಕ್ಕದಲ್ಲಿ ಇವತ್ತು ಸಯೀದಾ ಮಹಲ್ನಲ್ಲಿ ಪ್ಯಾಲೇಸ್ನಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಈ ಕ್ಷೇತ್ರದ ಶಾಸಕರು, ಕಿಯೋನಿಕ್ಸ್ ಸಂಸ್ಥೆಯ ಅಧ್ಯಕ್ಷರಾದಂತಹ ಶರತ್ ಬಚ್ಚೇಗೌಡರು ಭಾಗವಹಿಸಿದ್ದಾರೆ. ಹಾಗೆಯೇ ಹಿಂದುಳಿದ ವರ್ಗದ ಮಾಜಿ ಆಯೋಗದ ಅಧ್ಯಕ್ಷರಾದಂತಹ ಜಯಪ್ರಕಾಶ್ ಹೆಗ್ಗಡೆಯವರು ಭಾಗವಹಿಸಿದ್ದಾರೆ. ನಮ್ಮ ಗಾಣಿಗ ಜನಾಂಗದ ಪ್ರಮುಖ ನಾಯಕರಾದಂತಹ VR Sudarshan ರವರು ಸಾಹೇಬರು ಭಾಗವಹಿಸಿದ್ದಾರೆ.
ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಎಲ್ಲರೂ ಸೇರಿ ನಡೆಸ್ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಿತ್ತು ಅಂತಂದರೆ, ಈ ಒಂದು ನಮ್ಮ ದೇವಗಾಣಿಗರ ಒಂದು ಉಪಪಂಗಡ, ಗಾಣಿಗ ಜಾತಿಯಲ್ಲಿ ಉಪಪಂಗಡ ಆಗಿತ್ತು. ಈ ಹಿಂದೆ ಇದನ್ನು ಉಪಪಂಗಡದ ಪಟ್ಟಿಯಲ್ಲಿ ಇರಲಿಲ್ಲ. ಹಾಗಾಗಿ ಜಯಪ್ರಕಾಶ್ ಹೆಗ್ಗಡೆ ಅವ್ರನ್ನ ಸುಮಾರು 2020ರಲ್ಲಿ ಅವ್ರನ್ನ ಸಂಪರ್ಕ ಮಾಡಿದಾಗ ಅವ್ರು ನಿಮ್ಮ ಒಂದು ಸಂಸ್ಥೆಯನ್ನು ಹುಟ್ಟುಹಾಕೊಂಡು ಆ ಸಂಸ್ಥೆಯ ಮುಖಾಂತರ ನೀವು ಒಂದು ಮನವಿಯನ್ನು ಕೊಡಿ ಅಂತ ಹೇಳಿರ್ತಾರೆ. ಅದೇ ಪ್ರಕಾರವಾಗಿ ನಮ್ಮ ರಮೇಶು ಹಾಗೆ ಇತರ ಎಲ್ಲ ನಾವೆಲ್ಲ ಸೇರಿಕೊಂಡು ಈ ಒಂದು ಸಂಸ್ಥೆಯನ್ನು, ಈ ಒಂದು ಸಂಘವನ್ನು ಕಟ್ಟಿ ನಮ್ಮ ಸಂಘದ ಮುಖಾಂತರ ನಮ್ಮ ದೇವಗಾಣಿಗ ಹಾಗೂ ಒಂಟೆತ್ತು ಗಾಣಿಗರ ಒಂದು ಉಪಪಂಗಡವನ್ನು ನಮ್ಮ ಗಾಣಿಗ ಜನಾಂಗದ ಉಪಪಂಗಡಗಳ ಪಟ್ಟಿಯಲ್ಲಿ ಸೇರಿಸಬೇಕು ಅಂತ ಮನವಿ ಕೊಟ್ಟಿರ್ತೇವೆ. ಹಾಗಾಗಿ ಈಗ ತಾನೇ ನಿನ್ನೆ ಮೊನ್ನೆನೇ ಗೆಜೆಟ್ನಲ್ಲಿ ನೋಟಿಫಿಕೇಶನ್ ಸಹ ಆಗಿದೆ. ಹಾಗಾಗಿ ನಮ್ಮ ದೇವಗಾಣಿಗರ ಪರವಾಗಿ, ಒಂಟೆತ್ತು ಗಾಣಿಗರ ಪರವಾಗಿ ಮಾನ್ಯ ಜಯಪ್ರಕಾಶ್ ಹೆಗ್ಗಡೆಯವರಿಗೂ ಈ ಒಂದು ಇದಕ್ಕೆ ಕಾರಣೀಭೂತರಾದಂಥ VR Sudarshan ಅವರಿಗೂ ಸಹ ನಮ್ಮ ಎಲ್ಲ ಒಂಟೆತ್ತು ಗಾಣಿಗರ ಹಾಗೂ ಎಲ್ಲ ಗಾಣಿಗರ ಜನಾಂಗದ ಪರವಾಗಿ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಚ್ಛೆ ಪಡ್ತೇನೆ. ಮತ್ತೊಂದು ವಿಷಯ ಏನಪ್ಪ ಅಂತಂದರೆ, ಈ ನಮ್ಮ ಒಂಟೆತ್ತು ಗಾಣಿಗರ ಒಂದು ಇದಕ್ಕೆ ನಮ್ಮ ರಾಜ್ಯದಲ್ಲಿಯೇ ಯಾವುದೇ ಒಂದು ನಿವೇಶನ ಸೌಲಭ್ಯ ಆಗಲಿ ಇನ್ನೊಂದಾಗಲಿ ಇರಲಿಲ್ಲ. ಹಾಗಾಗಿ ಮಾನ್ಯ ಶರತ್ ಬಚ್ಚೇಗೌಡರ ಮುಖಾಂತರ ಅವರಿಗೆ ನಮ್ಮ ಸುದರ್ಶನ್ ಅವರ ಮುಖಾಂತರ ನಮ್ಮ ದೇವಗಾಣಿಗರ ಒಂಟೆತ್ತು ಗಾಣಿಗರ ಒಂದು ಸಂಘಕ್ಕೆ ನಿವೇಶನವನ್ನು ಮಂಜೂರು ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಕಳಕಳಿ ಮನವಿ ಮಾಡಿಕೊಂಡಿದ್ದೇವೆ. ಅದೇ ಪ್ರಕಾರವಾಗಿ ಅವರು ಸಂಪೂರ್ಣ ಭರವಸೆಯನ್ನು ಸಹ ಅವರು ತುಂಬ ಹೃದಯದಿಂದ ನಮಗೆ ನಿವೇಶನ ನೀಡ್ತೇವೆ, ಕೆಲವೇ ದಿನಗಳಲ್ಲಿ ಅದನ್ನು ಒಂದು ಇದನ್ನು ಪ್ರವೃತ್ತರಾಗಿ ಆ ನಿವೇಶನ ನೀಡ್ತೇವೆ ಅಂತ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಅವರಿಗೂ ಸಹ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ.
ಪರವಾಗಿ ಮತ್ತು ನಮ್ಮ ಈ ಒಂಟೆದ್ದು ಗಾಣಿಗರ ಸಂಘ ನಮ್ಮ ಸಾಮಾಜಿಕ, ಶೈಕ್ಷಣಿಕ ಮತ್ತು ಧಾರ್ಮಿಕವಾಗಿ ಎಲ್ಲ ಕ್ಷೇತ್ರಗಳಲ್ಲಿಯೂ ನಾವು ಒಂದು ಉನ್ನತ ಮಟ್ಟಕ್ಕೋಸ್ಕರನೇ ಇಷ್ಟು ಪ್ರಯತ್ನ ಮಾಡಿ ಇವತ್ತಿನ ಕಾರ್ಯ ತುಂಬ ಯಶಸ್ವಿಯಾಗಿ ನಡೆದಿದೆ ಅಂತ ಆಮೇಲೆ ಮತ್ತೆ ನಮಗೆ ಕೊಡಬೇಕಾಗಿರುವಂಥ ಸಮುದಾಯ ಭವನಕ್ಕೂ ವಿದೇಶದಲ್ಲಿ ಓದುವಂಥ ಮಕ್ಕಳಿಗೆ ಸೌಲಭ್ಯ ಶಿಕ್ಷಣ ಕ್ಷೇತ್ರಗಳಲ್ಲಿ ಸಹಾಯ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ ಶರತ್ ಬಚ್ಚೇಗೌಡರು, ಆಮೇಲೆ ಇನ್ನಿತರ ಮುಖಂಡರು. ಸೊ ಈ ಕಾರ್ಯ ತುಂಬ ಯಶಸ್ವಿಯಾಗಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಈ ಎರಡು ಮಾತನಾಡೋ ಅವಕಾಶ ತಮ್ಮೆಲ್ಲರಿಗೂ ವಂದನೆ.
ಗಾಣಿಗರ ರಾಜ್ಯ ಯುವ ಘಟಕದ ಗ್ರಾಮೀಣ ಭಾಗದ ಅಧ್ಯಕ್ಷರಾಗಿ ನಾನು, ಭರತ್ ಅಂತ ನಮ್ಮ ಸಹಪಾಠಿ ಅವರು ನಗರದ ರಾಜ್ಯಾಧ್ಯಕ್ಷರಾಗಿ ಇದಾಗಿದ್ದಾರೆ. ನಮ್ಮ ಮುಖ್ಯ ಬೇಡಿಕೆಗಳು ಈ ಕಾರ್ಯಕ್ರಮದ ಮೊದಲು ನಮ್ಮದು ನಿಗಮ ಮಂಡಳಿ ಆಗಬೇಕು ಅಂತ ಒಂದನೇದು, ಎರಡನೇದು ಇಲ್ಲಿ ಸ್ಥಳಾವಕಾಶ ನೀಡಬೇಕು ಅಂತ ನಮ್ಮ ಮಾನ್ಯ ಶಾಸಕರು ಶರತ್ ಕುಮಾರ್ ಬಚ್ಚೇಗೌಡರ ನಾವು ಇದು ಮಾಡಿದಾಗ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ ಮತ್ತು ಯಶಸ್ವಿಯಾಗಿ ಕಾರ್ಯಕ್ರಮಕ್ಕೆ ಬಂದು ನಮ್ಮನ್ನೆಲ್ಲರನ್ನು ಸಂತೃಪ್ತಿ ಮತ್ತು ಸಂತೋಷದಿಂದ ಅವರು ನಮ್ಮನ್ನು ನಮ್ಮ ಜನಾಂಗವನ್ನು ಸಮತೋಲನವಾಗಿ ಕರೆದುಕೊಂಡು ಹೋಗ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತು ನಮ್ಮ ಬೇಡಿಕೆಗಳು ನಿಗಮ ಮಂಡಳಿ ಆಗಲಿ, ನಮ್ಮ ಹುಡುಗರ ಉನ್ನತಕ್ಕೆ ಶಿಕ್ಷಣ ಸಮಸ್ಯೆ, ಶಿಕ್ಷಣಕ್ಕಾಗಿ ಜಾಗ ನಿವೇಶನ ಸಮುದಾಯ ಭವನಕ್ಕೆ ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ.